ಬನ್ನಿ ಗೈಸ್, ಐಸಿರ ಇದರಲ್ಲಿ ನಾವೀಗ ಅಟೆಂಡ್ ಮಾಡ್ತಿದ್ದೇವೆ. ಸೊ ಇವ್ರ ಜೊತೆ ಇಲ್ಲಿ ಯಾವ ತರ ಗೇಮ್ಸ್ ಏನೆಲ್ಲ ಮಾಡ್ತಿದ್ದಾರೆ ಅಂತ ಕೇಳ್ಕೊಂಡು ಬನ್ನಿ ಬನ್ನಿ. ಇಲ್ಲಿ ಯಾವ ತರ ಗೇಮ್ ನೀವು ಅಟೆಂಡ್ ಮಾಡ್ತಿದ್ದೀರಿ?
ಅಟೆಂಡ್ ಮಾಡ್ತಿರೋದು?
ಸಾರಿ, ಪ್ರೊವೈಡ್ ಮಾಡ್ತಿದ್ದೀರಿ, ಸಾರಿ.
ಅಂದ್ರೆ ಮೆನ್ಸಿಗೆಲ್ಲ ಇದು ಕರದರ್ಪುನ ಬೊಕ್ಕ ಒಲ್ಪೆನ್ನ ತಾರಾಯಿ ಬೊಕ್ಕ ತಾರಾಯಿದ ಕಟ್ಟೆ. ಹಾಗೆ ತುಂಬಾ ಗೇಮ್ಸ್ ಇದೆ. ಮತ್ತೆ ವುಮೆನ್ಸ್ ಗೆ ಡೊಂಕಾಟ, ಕರದರ್ಪುನ, ಮೆಡಲ್ ಮಡಪುನ, ಲಕ್ಕಿ ಗೇಮ್, ಮ್ಯೂಸಿಕಲ್ ಚೇರ್ ಅದೆಲ್ಲ ಇದೆ.
ಓಕೆ, ಎಷ್ಟು ವರ್ಷದಿಂದ ಅಟೆಂಡ್ ಮಾಡ್ತಿದ್ದೀರಿ ಇವಾಗ ಐಸಿರ ಬಂದ ನೀವು?
ನಾನು ಇದು ಎರಡನೇ ವರ್ಷ.
ಎರಡನೇ ವರ್ಷ. ಹೇಗೆ ಸರ್, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಇನ್ನು ಏನಾದ್ರು ಇಂಪ್ರೂವ್ಮೆಂಟ್ ಇದೆ ಐಸಿರಾದಲ್ಲಿ? ಇನ್ನು ಏನಾದ್ರು ಬೇಕು ಅಂತ?
ಚೆನ್ನಾಗಿದೆ ಇವಾಗ.
ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ.
ಮಾಡ್ತಿದ್ದಾರೆ.
ಯಾವ್ದಾದ್ರು ಫುಡ್ ಏನಾದ್ರು ಟೇಸ್ಟ್ ಮಾಡಿದ್ರಾ?
Food item?
ಹಾ, ಹೌದು.
ಹಾ, ಮಾಡಿದ್ದೆ ಫುಡ್.
ಯಾವ ಚೆನ್ನಾಗಿತ್ತು ನಿಮ್ಗೆ ಇಲ್ಲಿ ಐಸಿರಾದಲ್ಲಿ? ಯಾವ ಫುಡ್ ಐಟಮ್ ಚೆನ್ನಾಗಿತ್ತು?
ಫಿಶ್.
ಫಿಶ್. ಇನ್ನು ಯಾವ್ದಾದ್ರು ಬೇರೆ ಎಕ್ಸ್ಟ್ರಾ ಏನಾದ್ರು ಅಟೆಂಡ್ ಮಾಡಿ ಇದು ಮಾಡ್ಬೇಕು ಅಂತ ಏನಾದ್ರು ಇದೆಯಾ?
ಫಿಶ್ ಅಲ್ಲೇ ಬೇರೆ ಏನಾದ್ರು ವೆರೈಟಿ?
ವೆರೈಟಿ ಏನಾದ್ರು ಇನ್ನೂ ಬೇಕು ಅಂತ ಅನಿಸ್ತಾ ಇದೆಯಾ? ಓಕೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮನ್ಮಥ ಶೆಟ್ಟಿ ಅಂತೇಳಿ. ನಾನು ಪುತ್ತೂರಿಂದ ಬಂದಿದ್ದೆ.
ಓಕೆ. ಇವಾಗ ಐಸಿರಿ ಬಂದ್ಬಿಟ್ಟು ಇಲ್ಲಿ ತುಂಬಾ ಒಂದು ಗ್ರ್ಯಾಂಡ್ ಆಗಿ ನಡೀತಾ ಇದೆ. ಇದು ಎಷ್ಟನೇ ವರ್ಷದ್ದು ಅಂತ?
ಈಗ ಕರಾವಳಿಯಿಂದ ತನ್ನ ಬದುಕನ್ನ ಕಟ್ಟಿಕೊಂಡು ಈ ಊರಿಗೆ ಬಂದಿದ್ದಾರೆ ಎಲ್ಲರೂ ಕೂಡ. ಅದರಲ್ಲಿ ದೊಡ್ಡವರು ಸಣ್ಣವರು ಅಂತೇಳಿ ಯಾವುದಿಲ್ಲ. ನಾವೆಲ್ಲರೂ ತುಳುವರು ಎನ್ನುವಂತ ಪರಿಕಲ್ಪನೆಯನ್ನು ಇಟ್ಟುಕೊಂಡು ನಾವು ಊರಲ್ಲಿ ಯಾವ ರೀತಿ ಅಷ್ಟಮಿ ಆಗಿರ್ಬೋದು, ಗಣೇಶ ಚತುರ್ಥಿ ಆಗಿರ್ಬೋದು, ನವರಾತ್ರಿ ಆಗಿರ್ಬೋದು, ಇದನ್ನೆಲ್ಲ ಆಚರಣೆ ಮಾಡ್ತಾರೆ. ಆದ್ರೆ ಈ ಬದುಕನ್ನ ಕಟ್ಟಿಕೊಂಡು ಈ ಬೆಂಗಳೂರು ಅಂದ್ರೆ ಕರಾವಳಿಯ ಊರಿಗೆ ಬಂದ ನಂತರ ಅದು ಯಾವ್ದು ಸಿಗೋದಿಲ್ಲ ಅವರಿಗೆ. ಆದ್ರೆ ನಮ್ಮ ಊರಿನವರು ಇಷ್ಟು ಜನ ಸೇರಿದ್ದಾರೆ, ಎಲ್ಲರನ್ನು ಒಂದೇ ಕಡೆಯಲ್ಲಿ ಸೇರಿಸಿಕೊಂಡು ನಮ್ಮ ಸಂಸ್ಕೃತಿ ಉಳಿಬೇಕು, ಅದು ಯಾವುದು ಕೂಡ ಮರಿಬಾರದು. ಆದ್ರೆ 100ಕ್ಕೆ 100 ಅದು ಉಳಿಯದಿದ್ರು ಕೂಡ ಒಂದು 10% ಆದ್ರೂ ಉಳಿಸ್ಬೇಕು ಎನ್ನುವಂತ ದೊಡ್ಡ ಪರಿಕಲ್ಪನೆಯನ್ನು ಇಟ್ಟುಕೊಂಡು ಮಾಡಿದ್ದಾರೆ. ಇದರಲ್ಲಿ ರಾಜಕೀಯಗಳಿಲ್ಲ, ಇದರಲ್ಲಿ ಜಾತಿಗಳಿಲ್ಲ. ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಂತೆ ತುಳುವರು ಏನೇನಿದ್ದಾರೆ ಅದನ್ನ ಇಟ್ಟುಕೊಂಡು ಮಾಡಿರತಕ್ಕಂಥ ಕೆಲಸಗಳಿದೆ. ಅಂದ್ರೆ ಇದರಲ್ಲಿ ಹಿಂದಿಂದ ಏನೆಲ್ಲ ಆ ಭಾಗದಲ್ಲಿ ಏನೆಲ್ಲ ಆಟೋಟ ಸ್ಪರ್ಧೆಗಳಿದೆ, ಏನೆಲ್ಲ ಊಟದ ತಿಂಡಿಗಳಿದೆ, ಅದನ್ನೆಲ್ಲ ಮತ್ತೆ ನೆನಪಿಸುವಂತ ಒಂದು ವ್ಯವಸ್ಥೆ ಮಾಡಿದ್ದಾರೆ.
ಓಕೆ, ಇವಾಗ ಏನಪ್ಪಾ ಅಂತಂದ್ರೆ ಈಗ ಹಗ್ಗ ಜಗ್ಗಾಟ ನಡೀತಿದೆ. ಎಷ್ಟು ಟೀಮ್ಗಳು ಭಾಗಿಯಾಗಿದ್ದಾರೆ?
ನೋಡಿ, ಹಗ್ಗ ಜಗ್ಗಾಟದಲ್ಲಿ ಒಂದು 17 ತಂಡಗಳಿದೆ. ಕೆಲವರು ಇಲ್ಲಿಯ ಲೋಕಲ್ ಹೆಸರುಗಳನ್ನು ಹಾಕಿಸ್ಕೊಂಡಿದ್ದಾರೆ. ಆದ್ರೆ ಇಲ್ಲಿಯವರೆಲ್ಲ ಕೂಡ ನಮ್ಮೂರಿನವರೇ ಇರ್ತಾರೆ. ಮತ್ತೆ ಇಲ್ಲಿಯ ಪ್ರತಿಭೆಗಳು ಕೂಡ ಇದೆ. ಅಂದ್ರೆ ಇದು ಏನು ದೊಡ್ಡ ಪ್ರಶಸ್ತಿಗಾಗಿ ಮಾಡೋದಲ್ಲ, ನಾವೆಲ್ಲರೂ ಒಂದೇ ಸ್ನೇಹಿತರು, ನಮ್ಮ ಮನೆಯವರೇ ಎನ್ನುವಂತ ಪರಿಕಲ್ಪನೆಯ ಜೊತೆಗೆ ನಾವೆಲ್ಲರೂ ಒಂದು ಕೂಡು ಕುಟುಂಬದ ರೀತಿಯಲ್ಲಿ ಇಲ್ಲಿ ಸೇರ್ಕೊಂಡಿದ್ದೀವಿ.
ಯಾಕಂದ್ರೆ ಇಲ್ಲಿ ಈಗ ತುಂಬಾ ಒಂದು ಮಂಗಳೂರ್ದು ಘಾಟ್ಗಳಾಗಿರ್ಬೋದು, ಅಂದ್ರೆ ಕೋರಿ ರೊಟ್ಟಿ ಆಗಿರ್ಬೋದು, ಸುಕ್ಕ ಚಿಕನ್ ಎಲ್ಲ ಆಗಿರ್ಬೋದು, ಆಮೇಲೆ ಗೇಮ್ಸ್ ಇದೆ, ಗ್ರೀಸ್ ಉದ್ದ ಕಂಬ ಎಲ್ಲ ಇದೆ. ಈ ತರ ಗೇಮ್ ಅನ್ನು ಕೂಡ ಬೆಂಗಳೂರಲ್ಲಿ ಆಡಿಸ್ಬೇಕಾದ್ರೆ ಊರು ಸ್ವಲ್ಪ ಜನ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿಂದ ಊರಿಗೆ ಹೋಗಕ್ಕಾಗಲ್ಲ, ಓಕೆನಾ? ಅವರೆಲ್ಲ ಬಂದ್ಬಿಟ್ಟು ಇಲ್ಲಿ ಪಾಲ್ಗೊಳ್ತಿದಾರೆ ಅಂತ ಅಥವಾ ಹೇಗೆ ಅಂತ?
ನೋಡಿ, ಈಗ ಇಲ್ಲಿಂದ ನಾವು ಮಂಗಳೂರಿಗೆ ಹೋಗ್ಬೇಕಿದ್ರೆ ಕಡಿಮೆಯಲ್ಲಿ ಒಂದು 6ರಿಂದ 7 ಗಂಟೆ ಜರ್ನಿ ಇದೆ. ಈಗ ಪ್ರಸ್ತುತ ಬಂದಂತ ಒಬ್ಬ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ಏನೊಂದು ಅವರೊಂದು ಪರಿಕಲ್ಪನೆ ಇದೆ, ಬ್ಯಾಕ್ ಟು ಊರು ಎನ್ನುವಂತ ಒಂದು ಯೋಜನೆಯನ್ನು ಇಟ್ಕೊಂಡಿದ್ದಾರೆ. ಅಂದ್ರೆ ಆದ ನಂತರ ಈಗ ಒಂದು DPR ಆಗ್ತಾ ಇದೆ, ಒಂದು 4 ಗಂಟೆಯಲ್ಲಿ ಬೆಂಗಳೂರು ತಲುಪುವಂತ ಒಂದು ರಸ್ತೆಗಳು ಆಗ್ತದೆ ಅಂತ, ಬೈಪಾಸ್ ರಸ್ತೆಗಳು. ಇದರ ವಿಚಾರ ಏನು ಅಂತ ಹೇಳಿದ್ರೆ, ಒಟ್ಟಾಗಿ ನಾವು ಒಟ್ಟಿಗೆ ಸೇರಬೇಕು. ಅಂದ್ರೆ ನಮಗೆ ಇಲ್ಲಿ ಎಲ್ಲರೂ ಕೂಡ ತನ್ನ ಮನೆಯನ್ನ ಬಿಟ್ಟುಕೊಂಡು ಉದ್ಯಮಕ್ಕೋಸ್ಕರ, ಉದ್ಯೋಗಕ್ಕೋಸ್ಕರ ಬಂದಿದ್ದಾರೆ. ಆದ್ರೆ ಎಲ್ಲ ಕಾರ್ಯಕ್ರಮಗಳಿಗೆ ಭಾಗವಹಿಸ್ಲಿಕ್ಕೆ ಆಗೋದಿಲ್ಲ. ನಮ್ಮ ಊರಲ್ಲಿ ಏನು ಅಂತ ಹೇಳಿದ್ರೆ, ಶನಿವಾರ ಆದಿತ್ಯವಾರ ಅಂತ ಹೇಳಿದ್ರೆ ಎಲ್ಲ ಕ್ರೀಡಾಕೂಟಗಳಿದೆ, ಕಂಬಳ ಇದೆ, ಕೋಲ ಇದೆ, ತಂಬಿಲ ಎಲ್ಲ ನಡೀತದೆ. ಒಟ್ಟಾರೆ ಒಂದು ಸಾಂಸ್ಕೃತಿಕ ನಗರಿ ನಮ್ದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಲ್ಲಿ ಒಂದೊಂದು ಆರಾಧನೆಗಳಿಗೆ, ಒಂದೊಂದು ಪದ್ಧತಿಗಳಿಗೆ ನಂಬಿಕೆಗಳಿದೆ, ಪದ್ಧತಿಗಳಿಗೆ ಆಚರಣೆಗಳಿದೆ. ಅದನ್ನು ಒಟ್ಟು ಸೇರಿಸಿಕೊಂಡು ಅದು ಉಳಿಬೇಕು ಅನ್ನುವಂಥ ಯೋಚನೆಯಲ್ಲಿ ಇಲ್ಲಿ ಎಲ್ಲರೂ ಸೇರಿಕೊಂಡು ನಮಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅದು ವರ್ಷದಲ್ಲಿ ಒಂದ್ಸಲ ಆದ್ರೂ ನಾವು ಒಟ್ಟು ಸೇರ್ಕೊಂಡು ಅದನ್ನ ನೆನಪಿಸ್ಕೊಳ್ಳೋಣ ಅಂತ ಹೇಳುವಂತ ಯೋಚನೆಗಳಷ್ಟೇ.
ಓಕೆ, ಫೈನಲ್ ಆಗಿ ಐಸಿರಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ?
ನಿಜವಾಗಿಯೂ ಒಬ್ಬ ತುಳುವರು ಸ್ವಾಭಿಮಾನಿಗಳು ಅಂತ ಹೇಳಿದ್ರೆ ಇದು ಒಂದು ಎಕ್ಸಾಂಪಲ್. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಗೆಸ್ಟ್ಗಳು ನೋಡಿ ಬೇಕಿದ್ರೆ ತುಳುವರೇ ಇರ್ತಾರೆ. ಆದ್ರೂ ಇಲ್ಲಿ ಅವರನ್ನು ಬಿಟ್ಟುಕೊಟ್ಟಿಲ್ಲ. ಇಲ್ಲಿಯ ಶಾಸಕರಾಗಿರ್ಬೋದು, ಇಲ್ಲಿಯ ಉದ್ಯಮಿಗಳಾಗಿರ್ಬೋದು, ಅಥವಾ ಇಲ್ಲೇ ಉದ್ಯೋಗ ಮಾಡೋರು ಎಲ್ಲರನ್ನು ಸೇರಿಸ್ಕೊಂಡಿದ್ದಾರೆ. ಅವರನ್ನೆಲ್ಲ ಸೇರಿಸ್ಕೊಂಡು ನಾವು ನಮ್ಮವರು ಮೊದಲು ನಮಗೆ ತುಳುನಾಡು, ನಂತರ ನಮಗೆ ಕರುನಾಡು ಅಂತ ಹೇಳುವಂತ ಪರಿಕಲ್ಪನೆ ಇಟ್ಕೊಂಡಿದ್ದಾರೆ. ಅಂದ್ರೆ ನಾವು ಇರೋದು ಕರ್ನಾಟಕದಲ್ಲಿ, ರಾಜಧಾನಿಯಲ್ಲಿ ಇರೋದು. ಆದ್ರೆ ನಾವು ತುಳುನಾಡಿನವರು. ನಮಗೆ ತುಳುನಾಡಿಗೆ ರಾಜಧಾನಿ ಯಾವುದು ಅಂತ ಹೇಳಿದ್ರೆ ಬಾರ್ಕೂರು ಆಗತ್ತೆ. ಕರ್ನಾಟಕ ರಾಜಧಾನಿ ಯಾವುದು ಅಂತ ಹೇಳಿದ್ರೆ ಬೆಂಗಳೂರು ಆಗತ್ತೆ. ಆದ್ರೆ ಕರುನಾಡು, ತುಳುನಾಡು ಈ ಪರಿಕಲ್ಪನೆ ಒಟ್ಟು ಒಟ್ಟು ಇಟ್ಟುಕೊಂಡು, ಒಂದೇ ಮುಖದ ಎರಡು ಕಣ್ಣುಗಳು ಯಾವ ರೀತಿ ಇದೆ ಅದನ್ನು ಇಟ್ಟುಕೊಂಡು ಈ ಕೆಲಸಗಳನ್ನು ಮಾಡಿದ್ದಾರೆ. ಇದರಲ್ಲಿ ಎಷ್ಟು ದುಡ್ಡು ಹಾಕಿದ್ದಾರೆ, ಎಷ್ಟು ಕಡಿಮೆ ಮಾಡಿದ್ದಾರೆ, ಅದಿಲ್ಲ ಏನಿಲ್ಲ. ಒಟ್ಟು ನಾವು ಒಟ್ಟು ಸೇರ್ಕೊಂಡು ನಮ್ಮ ಕೂಡು ಕುಟುಂಬದ ಪರಿಕಲ್ಪನೆ ಏನಿದೆ ಅದನ್ನ ಅಷ್ಟಮಿಯ ಐಸಿರ ಎನ್ನುವಂತ ಯೋಚನೆಗಳನ್ನು ಇಟ್ಕೊಂಡಿದ್ದಾರೆ. ಈಗ ತುಳುನಾಡ ಜವನರ ಬೆಂಗಳೂರು ಅಂತ ಹೇಳಿದ್ರೆ ಎಲ್ಲರೂ ಕೂಡ ಸೇರ್ಕೊಂಡು ಒಂದು ದೊಡ್ಡ ಟ್ರಸ್ಟ್ ಗಳನ್ನ ಮಾಡಿದ್ದಾರೆ. ಅದರಲ್ಲಿ ಬೇರೆ ಬೇರೆ ರಕ್ತದಾನ ಆಗಿರ್ಬೋದು, ಸಾಮಾಜಿಕ ಸೇವೆ ಆಗಿರ್ಬೋದು, ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಾರೆ. ಅಂದ್ರೆ ಇದು ಅಷ್ಟಮಿಯ ಐಸಿರ ಎನ್ನುವಂಥದ್ದು ಮತ್ತೆ ನಾವೆಲ್ಲರೂ ಒಂದಾಗುವಂತ ಒಂದು ಯೋಚನೆಯನ್ನು ಇಟ್ಕೊಂಡಿದ್ದಾರೆ. ಆ ಮೂಲಕ ನಡೆಯುವಂತ ಕಾರ್ಯಕ್ರಮಕ್ಕೆ ನಾನು ಪ್ರತಿ ವರ್ಷ ಊರಿಂದ ಬರ್ತಾ ಇದ್ದೇನೆ. ಈಗ 8 ವರ್ಷದ ಕಾರ್ಯಕ್ರಮ, 6 ವರ್ಷ ನಾನು ಪ್ರತಿ ವರ್ಷ ಅಲ್ಲಿಂದ ಕಾರ್ಯಕ್ರಮ ನಿರೂಪಣೆಗೆ ಅಂತೇಳಿ 6 ವರ್ಷ ನಾನು ಬರ್ತಾ ಇದ್ದೇನೆ. ಅಂದ್ರೆ ನಮಗೆ ಮತ್ತು ಇವರಿಗಿರುವಂತ ಅಭಿಮಾನಗಳಷ್ಟೇ. ಆದ ಕಾರಣ ಈ ಒಂದು ತುಂಬಾ ವರ್ಷಗಳು ನಡಿಬೇಕು ಅನ್ನುವಂಥದ್ದು ನಮ್ಮ ಯೋಚನೆ.
Thank you.
ಧನ್ಯವಾದ.
ತುಳುನಾಡ ಜವನೆರ್ ಬೆಂಗಳೂರು ಈಸ್ಟರ್ಡ್ ಕೂಟ ಕರಿನ 8 ವರ್ಷದಿಂಚಿ ಬಾರಿ ಮಲ್ಲ ಮಟ್ಟಡ್ ರಾಜಬೂಡು ಬೆಂಗಳೂರುಡು ಅಷ್ಟಮಿದ ಐಸಿರ ಪನ್ಪಿನ ಕಾರ್ಯಕ್ರಮ ನಡಪ ಒಂದು ಬರೊಂದುಂಡು. ಈ ವರ್ಷ ನಮ್ಮ ಅಷ್ಟ ಸಂಭ್ರಮ 8ನೇ ವರ್ಷದ ಕಾರ್ಯಕ್ರಮ. ಈ ವರ್ಷ ಎಲ್ಲ ಬಾರಿ ಮಲ್ಲ ಮಟ್ಟಡ್ ನಮ್ಮ ತುಳುವೇರು ಸೇರಿದ ಈ ಕಾರ್ಯಕ್ರಮ ಯಶಸ್ವಿ ಮಲ್ಪನಲ್ಪ ಕೈ ಜೋಡಿಸದೇರು. ಪೂರ ಪೂರಾ ಕಡೆಟ್ಲ ಕಾರ್ಯಕ್ರಮ ಒಂದುಂಡು. ಎದುರು ಕಡೆಟ್ ಅಂಚನೆ ನಮ್ಮ ಆಡಿಟೋರಿಯಂ ಅಂಚನೆ ಮುಲ್ಪ ಮಲ್ಲದ ಬಿರ್ಸೆರೆಲ ಒಂದುಂಡು. ಇನಿ ಬಯ್ಯಗೆ ಬಾರಿ ಮಲ್ಲ ಒಂಜಿ ಡಿಜೆ ಶೋಲ ನಡಪುಂಡು. ಅಂಚನೆ ಜೋಡು ಜೀಟಿಗೆ ಬಂದು ಅಂಚನೆ ನಾಟಕಲ ಬಯ್ಯಗೆ ನಡಪರುಂಡು.
ತುಳುನಾಡು ಜವನಿಯರ್ ಕೂಟ ಕರಿನ 7 ವರ್ಷದಿಂಚಿ ಸಾಮಾಜಿಕ, ಸಾಂಸ್ಕೃತಿಕ ಅಂಚನೆ ಸೇವಾ ಕಾರ್ಯಲಡು ತನ್ನನೇ ಆಯ್ನ ಅಂಚಿನ ಒಂಜಿ ಚಾಪುನು ಮೂಡಿಸದು. ಇಡಕ ಇನಿಕನಕ ಬಾರಿ ಮಲ್ಲ ಮಟ್ಟಡ್ ಜವನಿಯರ್ನ ಮಾತ ಒಗ್ಗಟ್ಟಡು, ಒವ್ವೆ ಜಾತಿ ಮತ ಭೇದ ಭಾವದ ಅಂತೆ ಬಾರಿ ಪೊರ್ಲೋಡು ಇಡೆ ಮುಟ್ಟ ಆ ಈತ್ ಮಲ್ಲೆ ಆತನ ಪಂಡ್ರೆ ಮಸ್ತ್ ಖುಷಿ ಆಪುನು. ನನ್ನ ದುಂಬುದ ದಿನಟ್ಟು ನಮ್ಮ 10ನೇ ವರ್ಷಕ್ಕೆ ನನ್ನ ಖಾಲಿ ರಡ್ಡು ಪಜ್ಜೆ ಬಾಕಿ. 10ನೇ ವರ್ಷಗಳ ಬಾರಿ ಮಲ್ಲ ಮಟ್ಟಡ್ ಆಪುನಲ್ಪ ಮಾತ ತುಳುವೇರು ಒಗ್ಗಟ್ಟಾದ ಇಂಚನೆ ಕೈ ಜೋಡಿಸೋಣ ಬಾರಿ ಮಲ್ಲ ಮಟ್ಟದ ಕಾರ್ಯಕ್ರಮ ಮಲ್ಪೆರೆ ಸಾಧ್ಯತೆ ಉಂಟು ಪನ್ ಪನೊಂದು ನನ್ನ ದುಂಬುಗಳ ಮಾತ ತುಳುವೇರು ಒಗ್ಗಟ್ಟಾದ ಉಪ್ಪುಗ ಮಾತೆರ್ಲ ಮೋಕೆ ಸಾಬಾಲು ಉಡುಪುಗ ಪನೊಂದುಲ್ಲೆ. ಸೊಲ್ಮೆಲ್.
Bangalore ಐಸರ ಬೈತದೆ ಈ ರೀತಿ ವಿನ್ ಆತಾರೆ, ಓಕೆ. ನಾ 2025 8 ವರ್ಷ ನಡತೊಂದುಂಟು, ಓಕೆ. ಇತ್ತ ಟಗ್ ಆಫ್ ವಿನ್ ಆತಾರೆ. ಒಂದು ನಿಕ್ಲೆ ಏತ್ ವರ್ಷದ ಟ್ರೋಫಿ ಪನ್ಲೆ?
ಒಂದು ಎಂಕಲ ಕಂಟಿನ್ಯೂಸ್ ಆದ ಮೂರನೇ ವರ್ಷದ, ನಾಲ್ಕನೇ ವರ್ಷದ ಟ್ರೋಫಿ.
4 ವರ್ಷದ ತನಕ ನಿಕ್ಲೆ ಹಾಕೋದು. ನಿಕ್ಲೆ ಟೀಮ್ ಒಪ್ಪುತ್ತಾರೆ?
ನಮ್ಮ ಕುಡ್ಲ ಬ್ಯಾಂಗ್ಳೂರ್.
ನಮ್ಮ ಕುಡ್ಲ ಬ್ಯಾಂಗ್ಳೂರ್, ಓಕೆ ಓಕೆ. 4 ವರ್ಷದ ಕಂಟಿನ್ಯೂಸ್.
ಲಾಸ್ಟ್ ಇಯರ್ ಮಾತ್ರ ರನ್ನರ್ಸ್ ಆದಿತ್ತ. ಕೂಡ ಎಂಕುಲು ಈ ಸರ್ತಿಗೆ ಬುರ್ಜ ಐರ್ ಜಾಸ್ತಿ ಒಂದ್ ಮಾತು.
ಮಸ್ತ್ ಎಫರ್ಟ್ ಪಾಡ್ದು ಕೂಡ ನಿಕ್ಲೆ ವಿನ್ ಆವಡು, ಟ್ರೋಫಿ ಎಂಕ್ಲೆಗೆ ಬೋರ್ಡು ಪಂಡ ಬ್ಯಾಂಗ್ಳೂರ್ ಟ್ರೋಫಿ, ಐಸಿರ ಟ್ರೋಫಿ ಎಂಕ್ಲೆಗೆ ಬೋರ್ಡು ಪಂಡ ನಿಕ್ಲೆ ಕೂಡ ವಿನ್ ಆತಾರೆ.
effort ಪಾಡ್ದು. ಫಸ್ಟ್ the place ಎಂಗಲ ಪುದರಡು.
ಓಕೆ ಓಕೆ. ನೆಕ್ಸ್ಟ್ ಮತ್ತೆ ಇರ ಎಕ್ಸ್ಪೀರಿಯನ್ಸ್ ಎಂಚ ಪಂಡ ಎಂಚ ಎಂಚ ಪೂರ ಹಾರ್ಡ್ ವರ್ಕ್ ಮಾಡ್ತಾರೆ, ಏನಾದ್ರು ಪ್ರಾಕ್ಟೀಸ್ ಎಂಚ ಐತಂದ್ರೆ, ಎಫರ್ಟ್ ಎಂಚ ಐತಂದ್ರೆ ಅದಕ್ಕೆ ನೋಡಿ.
ಎಫರ್ಟ್ ಪಂಡ ಪೂರ ಎಂಕಲ ಟೀಮ್ ವರ್ಕ್, ಒರಿ ಒರಿ ಏನಾತ್. ಪೂರ ಟೀಮ್ ವರ್ಕ್ ಒಂಜಿ.
ಪೂರ team work.
Team work ಪೂರೆಲ್ಲ ಎಫರ್ಟ್ ಮಾಡಿ ಏನ ಪೂರೆಲ್ಲ ಸೇಮ್ ಎಫರ್ಟ್ ಮಾಡೋದಲ್ಲ. ಸೊ ಆಯ್ತಾ ಎಫರ್ಟ್ ತೆಗೆದ.
ಆಯ್ತಾ, ರಿಸಲ್ಟ್ ಇನ್ನಿತ ನಿಕ್ಲೆ ತೆಗೆದುಂಡು. ಓಕೆ. ಪಂಡ ನೆಕ್ಸ್ಟ್ ಇಯರ್ ಕೂಡ 2026 ಒರುಮನೆ ವರ್ಷದ ಐಸರ ನಡತೊಂದು ಉಂಡು ಮುಳು ಬ್ಯಾಂಗ್ಳೂರು. ಆ ಐಸರ ನಡತಲ್ಲ ಕೂಡ ಸೇಮ್ ಟೀಮ್ ಆಯ್ತಾ? ನಿಕ್ಲೆ ಟೀಮ್ ಚೇಂಜಸ್ ಮಲ್ತಲ್ಲ ಬರ್ತದೆ. ನಿಕ್ಲೆ ಟೀಮಿಗೆ ಕಪ್ಪು ತಿಕ್ಕೊಂಡು ಕಾನ್ಫಿಡೆನ್ಸ್ ನಿಕ್ಲೆ ಗುಂಡ? ಕನ್ಫರ್ಮ್ ನಿಕ್ಲೆ.
ಬರ್ಪಿನಿ.
All the best. Next year ನಿಕ್ಲೆ win wish ಮಾಡ್ತಂದ್ರೆ, ಓಕೆನಾ? Thank you, okay, thank you, thank you.
Okay.